ಫ್ರೆಂಡ್ಸ್, Aaradhana ಚಾನಲ್ಗೆ ಸ್ವಾಗತ. ಇವತ್ತು ಬಾಳೆಕಾಯಲ್ಲಿ ಯಾವ ರೀತಿ ಪಲ್ಯ ಮಾಡ್ಕೊಂಡು ತಿನ್ನೋದು ಅಂತ ನೋಡೋಣ. ಇದು ಸೆಂಟರಲ್ಲಿರೋದನ್ನ ತೆಗೆದು ಇದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ನೀರನ್ನು ಹಾಕೋಣ. ಮತ್ತು ಕಟ್ ಮಾಡಿ ಸಣ್ಣ ಸಣ್ಣ ತೊಳೆದು ಇಟ್ಕೊಂಡಿರೋಂಥ ಬಾಳೆಕಾಯಿ ದಿಂಡನ್ನು ಹಾಕೋಣ. ಮತ್ತು ಒಂದು ಕಾಳು ಒಂದು ಗ್ಲಾಸ್ ಹೆಸರು ಕಾಳನ್ನು ನಾನು ಬೆಳಗ್ಗೆ ನೆನೆಸಿ ರಾತ್ರಿಗೆ ಮಾಡ್ತಾಯಿದ್ದೀನಿ, ಇದನ್ನು ಸಹ ಹಾಕೋಣ. ಮತ್ತು ಇವಾಗಲೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಮತ್ತು ಒಂದು ಸ್ಪೂನು ಸಾಂಬಾರು ಪುಡಿ, ನಾವು ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಸಾಂಬಾರು ಪುಡಿ ಹಾಕ್ಬಿಟ್ಟು ಮೂರು ವಿಸಲ್ಲು ಕೂಗಿಸ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆ ಹಾಕೋಣ, ಸ್ವಲ್ಪ ಆಯಿಲನ್ನು ಹಾಕೋಣ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೆರಡು. ಮತ್ತು ಇದಕ್ಕೆ ಟೊಮೊಟೊ, ಒಂದೆರಡು ಟೊಮೊಟೊ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಆವಾಗಲೇ ಉಪ್ಪನ್ನು ಹಾಕಿದ್ದೀವಿ, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಬೇಯಿಸ್ಬೇಕಾದ್ರೆ ಹಾಕಿದ್ದೀವಲ್ವ. ಮತ್ತು ಒಂದು ಚಿಟಿಕೆ ಖಾರದ ಪುಡಿ ಹಾಕ್ತೀನಿ. ಆವಾಗಲೇ ಸಾಂಬಾರು ಪುಡಿ ಹಾಕಿದ್ದೀನಿ, ಅದಕ್ಕೆ ಅದೇ ಖಾರ ಸಾಕಾಗಲ್ಲ. ನೋಡಿ, ಎಣ್ಣೆ ಫ್ರೈ ಆಗಿದೆ. ಮತ್ತು ಇಲ್ಲಿ ಬೇಯಿಸಿಟ್ಕೊಂಡಿದ್ದೀವಲ್ವ ಹೆಸ್ರು ಕಾಳು ಮತ್ತು ಇದನ್ನು, ಮತ್ತು ಇವಾಗಲೇ ಕಾಯಿ ತುರಿ ಹಾಕೋಣ, ಮತ್ತು ಕೊತ್ತಂಬರಿ ಸೊಪ್ಪು, ಇದೆಲ್ಲನೂ ಮಿಕ್ಸ್ ಮಾಡೋಣ. ಹೊಟ್ಟೆಲಿ ಏನಾದರೂ ಗಲೀಜಿದ್ರೆ ಅದೆಲ್ಲನೂ ಕ್ಲೀನ್ ಮಾಡುತ್ತೆ. ಇದು ಹದಿನೈದು ದಿನಕ್ಕೆ ಒಂದ್ಸಲ ಇದನ್ನು ತಿಂತಾ ಇರಬೇಕು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಇದು ಯಾವ ಥರ ಇತ್ತಂತ ಕಮೆಂಟ್ಸ್ ಮಾಡಿ. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಬಂದಿದೆ ಪಲ್ಯ. ಇದನ್ನು ಹದಿನೈದು ದಿನಕ್ಕೆ ಒಂದ್ಸಲಿ, ಒಂದು ತಿಂಗ್ಳಿಗೆ ಒಂದ್ಸಲಿ ಮಾಡ್ಕೊತೀನಿ. ಮನೆಯವ್ರಿಗೂ ಎಲ್ರಿಗೂ ಮಾಡ್ಕೊಂಡು ಕೊಡಿ. ಇದರಲ್ಲಿ ಹೊಟ್ಟೆಲಿ ಕಲ್ಲುಗಳು ಏನಾದರೂ ಇದ್ದರೆ, ಗಲೀಜು ಏನಾದರೂ ಇದ್ದರೆ ಕ್ಲೀನ್ ಆಗುತ್ತೆ. ಇದನ್ನು ಚಪಾತಿಗೆ, ದೋಸೆಗೆ ತಿನ್ಕೋಬೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.